Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಎರಡು ರೀತಿ ಚಟ್ನಿ ಮಾಡಿ ತೋರ್ಸತ್ತೇವಿ. ಇದಕ್ಕೆ ಕೊಬ್ಬರಿ ಅದು ಏನೂ ಯೂಸ್ ಮಾಡತ್ತಿಲ್ಲ. ಇದು ಇಡ್ಲಿ, ದೋಸೆ ಮತ್ತು ಬೇರೆ ಯಾವ್ದಾರ ಸ್ನ್ಯಾಕ್ಸ್ ಐಟಮ್ ಜೊತೆನೂ ಇದು ಬೆಸ್ಟ್ ಕಾಂಬಿನೇಷನ್ ಆಗಿರ್ತೈತಿ. ಬರ್ರಿ ಹಂಗಾದ್ರೆ ಈಗ ಮೊದಲನೇ ಚಟ್ನಿ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಈ ಚಟ್ನಿ ಮಾಡಕ್ಕೆ ನಾಲ್ಕು ಟೊಮೆಟೊ, ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ತೊಗೊಂಡೇವಿ. ಈಗ ಒಂದು ಕಡಾಯ್ದೊಳಗೆ ಎರಡು ಟೇಬಲ್ ಸ್ಪೂನ್ ಅಷ್ಟ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಾಕಬೇಕು. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಒಳಗಿಂದ ಹಸಿ ವಾಸನೆ ಎಲ್ಲ ಹೋಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇವನ್ನ ಚಂದಗ ಫ್ರೈ ಮಾಡಿ ತಗೋರಿ. ನೋಡ್ರಿ, ಈಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಸ್ವಲ್ಪ ಸಾಫ್ಟಾಗಿ ಚಂದಗ ಫ್ರೈ ಆಗಿದಾವು. ಇವೆಲ್ಲ ಫ್ರೈ ಆದ್ಮೇಲೆ ಈಗ ಗ್ಯಾಸ್ ಆಫ್ ಮಾಡ್ಕೋಬೇಕು. ಇವು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರ್ದೊಳಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಾಕ್ರಿ. ಒಂದು ಬೆಳ್ಳುಳ್ಳಿ ಗಡ್ಡಿ ಸಿಪ್ಪಿ ಸುಲಿದ ಹಾಕೊಳತ್ತೇವಿ. ಸ್ವಲ್ಪ ಹುಣಸೆ ಹಣ್ಣು ಹಾಕ್ರಿ. ಸ್ವಲ್ಪ ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ಈಗ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಒನ್ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಖಾರದ ಪುಡಿ ಬದಲಾಗಿ ಒಣ ಮೆಣಸಿನ್ಕಾಯಿ ಹಾಕೋಬಹುದು. ಈಗ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡ್ರಿ, ಈಗ ಇದನ್ನು ಇದೇ ರೀತಿ ಇಷ್ಟು ನುಣ್ಣಗೆನೆ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಈಗ ಅದ ಕಡಾಯ್ದೊಳಗೆ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಒನ್ ಟೇಬಲ್ ಸ್ಪೂನ್ ಅಷ್ಟ ಸಾಸ್ವಿ ಹಾಕೊಳತ್ತೇವಿ. ಸಾಸ್ವಿ ಸ್ವಲ್ಪ ಚಟಪಟ ಅಂದಮೇಲೆ ಒನ್ ಟೇಬಲ್ ಸ್ಪೂನ್ ಅಷ್ಟ ಉದ್ದಿನಬೇಳೆ ಹಾಕ್ರಿ. ಸ್ವಲ್ಪ ಕರಿಬೇವು ಹಾಕಿ ಇದನ್ನು ಚಂದಗ ಫ್ರೈ ಮಾಡಿ ತಗೋರಿ. ಉದ್ದಿನ ಬ್ಯಾಳಿ ಕೆಂಪಗ ಆಗಬೇಕು, ಅಲ್ಲಿವರೆಗೂ ಇವನ್ನ ಚಂದಗ ಫ್ರೈ ಮಾಡಿರಿ. ನಾವು ರೆಡಿ ಮಾಡತ್ತಿರುವಂಥ ಒಗ್ಗರ್ಣೆ ಸ್ವಲ್ಪ ಖಡಕ್ಕಾಗಿಯೇ ಬಿಸಿಯಾಗಿರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿರಿ. ಈಗ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಟೊಮೆಟೊ ಪೇಸ್ಟ್ನ ಇದ್ರೊಳಗೆ ಹಾಕಿ ಚಂದಗ ಇದನ್ನು ಮಿಕ್ಸ್ ಮಾಡ್ಕೋರಿ. ಇದನ್ನು ಎರಡು ನಿಮಿಷದವರೆಗೂ ಇದೇ ರೀತಿ ಮಿಕ್ಸ್ ಮಾಡ್ಕೊತಾನೆ ಇರ್ರಿ. ಇದು ಎರಡು ನಿಮಿಷ ಕುದಿಬೇಕು. ನಾವು ಮಾಡತ್ತಿರುವಂಥ ಮೊದಲನೇ ಚಟ್ನಿ ರೆಡಿ ಆಯ್ತು ನೋಡ್ರಿ. ಇದನ್ನು ಅನ್ನ ಮತ್ತು ರೊಟ್ಟಿ ಜೊತೆನೂ ತಿನ್ಬೋದು. ಬರ್ರಿ ಈಗ ಎರಡನೇ ಚಟ್ನಿ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಇದಕ್ಕೂ ನಾವು ಸ್ವಲ್ಪನೂ ಕೊಬ್ಬರಿ ಯೂಸ್ ಮಾಡತ್ತಿಲ್ಲ, ಅದ್ರ ಬದಲಾಗಿ ಸ್ವಲ್ಪ ಪುದೀನ ಯೂಸ್ ಮಾಡತ್ತೀವಿ. ಈಗ ಒಂದು ಕಡಾಯ್ದಾಗ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಒಂದು ಬಟ್ಲಷ್ಟು ಪುಟಾಣಿ ಹಾಕ್ಕೊಳತ್ತೇವಿ. ಈಗ ವಾಶ್ ಮಾಡಿಟ್ಟಿರುವಂಥ ಸ್ವಲ್ಪ ಪುದೀನ ಹಾಕ್ಕೊಳತ್ತೇವಿ. ಪುದೀನ ಮತ್ತು ಪುಟಾಣಿನ ಚಂದಗ ಒಂದ್ಸಲ ಮಿಕ್ಸ್ ಮಾಡ್ಕೋರಿ. ಪುದೀನ ಈ ರೀತಿ ಫ್ರೈ ಮಾಡಿ ತಗೋದ್ರಿಂದ ಇದ್ರಾಗಿರುವಂಥ ವಾಸನೆ ಎಲ್ಲ ಹೋಗ್ತೈತಿ. ಇದನ್ನು ಹಂಗೆ ಹಾಕೋದ್ರಿಂದ ಸ್ವಲ್ಪ ಚಟ್ನಿ ತಿನ್ನುವಾಗ ವಾಸನೆ ಬಂದಂಗೆ ಆಕೈತಿ, ಅದಕ್ಕಾಗಿ ಅದು ಚಲೋ ಅನ್ಸೋದಿಲ್ಲ. ಅದಕ್ಕಾಗಿ ಇದನ್ನು ಚಲೋತಗೆ ಫ್ರೈ ಮಾಡಿ ತಗೋಬೇಕು. ಪುದೀನ ಮತ್ತು ಪುಟಾಣಿ ಎಲ್ಲ ಚಂದಾಗ ಫ್ರೈ ಆದ್ಮೇಲೆ ಈಗ ಒಂದು ಬೆಳ್ಳುಳ್ಳಿ ಗಡ್ಡಿ ಹಾಕೊಳತ್ತೇವಿ. ಸ್ವಲ್ಪ ಹಸಿ ಶುಂಠಿ ಹಾಕತ್ತೇವಿ. ಈಗ ಇದ್ರೊಳಗೆ ಸ್ವಲ್ಪ ಕೊತ್ತಂಬರಿನೂ ಆ್ಯಡ್ ಮಾಡತ್ತೀವಿ. ಕೊತ್ತಂಬರಿನೂ ಹಾಕಿದಾದ್ಮೇಲೆ ಇದನ್ನು ಇನ್ನೊಂದ್ಸಲ ಚಂದಾಗ ಫ್ರೈ ಮಾಡಿ ತಗೋರಿ. ಇದಕ್ಕೆ ಖಾರಕ್ಕೆ ತಕ್ಕಂಗೆ ಒಣ ಮೆಣಸಿನ್ಕಾಯಿ ಅಥವಾ ಹಸಿ ಮೆಣಸಿನ್ಕಾಯಿ ಯಾವುದಾದ್ರೂ ಹಾಕೋಬಹುದು. ನಾವಿಲ್ಲಿ ಎರಡು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳತ್ತೇವಿ.
ಈಗ ಇದೆಲ್ಲ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರ್ದೊಳಗೆ ನಾವು ಇಷ್ಟೊತ್ತು ಫ್ರೈ ಮಾಡ್ಕೊಂಡಿರುವಂಥ ಎಲ್ಲ ಐಟಮ್ ಹಾಕ್ರಿ. ಒನ್ ಟೇಬಲ್ ಸ್ಪೂನ್ ಅಷ್ಟ ಜೀರಿಗೆ ಹಾಕ್ಕೊಳತ್ತೀವಿ, ಒನ್ ಟೇಬಲ್ ಸ್ಪೂನ್ ಅಷ್ಟ ಉಪ್ಪು ಹಾಕ್ರಿ. ಈಗ ಇದಕ್ಕೆ ಬೇಕಾಗಿರುವಷ್ಟ ನೀರು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಈ ಚಟ್ನಿಗೆ ಸ್ವಲ್ಪ ನೀರು ಜಾಸ್ತಿನ ಹಾಕ್ರಿ, ಯಾಕಂದ್ರೆ ಇದ್ರಾಗ ಪುಟಾಣಿ ಹಾಕಿರ್ತೀವಲ್ಲ, ಅದಕ್ಕಾಗಿ ಇದು ಜಾಸ್ತಿ ನೀರು ಹಿಡಿತೈತಿ. ಈಗ ಇದನ್ನು ಒಗ್ಗರಣೆ ಹಾಕೊಳ್ಳೋಣ. ಒಂದು ಕಡಾಯದೊಳಗೆ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ರಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ಬೇಕು, ಅಲ್ಲಿವರೆಗೂ ಇವನ್ನ ಫ್ರೈ ಮಾಡ್ರಿ. ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು ಹಾಕಿ ಇದನ್ನು ಚಂದಗ ಫ್ರೈ ಮಾಡಿ ತಗೋರಿ. ಈಗ ನಾವು ಮಿಕ್ಸರ್ ಮಾಡಿಟ್ಕೊಂಡಿರುವಂಥ ಪುಟಾಣಿ ಮತ್ತು ಪುದೀನ ಪೇಸ್ಟನ್ನ ಇದ್ರೊಳಗೆ ಹಾಕಬೇಕು. ಇದ್ರೊಳಗೆ ಇನ್ನೊಂದು ಸ್ವಲ್ಪ ನೀರದು ಬೇಕಾಗಿದ್ರೆ ಈಗ ಆ್ಯಡ್ ಮಾಡ್ಕೋಬಹುದು. ಈಗ ಗ್ಯಾಸ್ ಆಫ್ ಮಾಡಿಬಿಡಬೇಕು. ಇದನ್ನು ಕುದಿಸೋ ಅವಶ್ಯಕತೆ ಇಲ್ಲ. ಇದನ್ನು ಕುದಿಸಿದ್ರೆ ಅದು ಗಟ್ಟಿ ಆಗ್ತೈತಿ. ಅದಕ್ಕಾಗಿ ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ಎರಡನೇ ಚಟ್ನಿನೂ ರೆಡಿ ಆಯ್ತು ನೋಡ್ರಿ. ಈ ಎರಡು ರೀತಿ ಚಟ್ನಿನ ಭಾಳ ಈಸಿಯಾಗಿ ಮತ್ತು ಭಾಳ ಕ್ವಿಕ್ಕಾಗಿ ಮಾಡ್ಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.